ನಮಸ್ಕಾರ, Kriti creations ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಉಚಿತ ಅಕ್ಕಿ ಹಣ ಪಡಿತಾ ಇದ್ದೀರಾ? ಹಾಗಾದರೆ ಕೇಂದ್ರ ಸರ್ಕಾರದಿಂದ ಬಂಪರ್ ಕೊಡುಗೆ ಅಂತಾನೆ ಹೇಳ್ಬೋದು. ಅದೇನಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೊನೆಯಲ್ಲೊಂದು ಲೈಕ್ ಮಾಡಿ, ನೆಕ್ಸ್ಟ್ ವಿಡಿಯೋಗೆ ಪ್ರೋತ್ಸಾಹ ನೀಡಿ. ಫ್ರೆಂಡ್ಸ್, ಈ ಮೊದಲು ನೀವು ರೇಷನ್ ಅಂಗಡಿಗಳಲ್ಲಿ ರೇಷನ್ನ ಪಡ್ಕೊಳ್ತಾ ಇದ್ರಿ, ಮತ್ತು ನಿಮ್ಮ ನಿಮ್ಮ ಖಾತೆಗೆ ನೀವು ರೇಷನ್ ರೇಷನ್ನ ಹಣವನ್ನು ಪಡೆದುಕೊಳ್ತಾ ಇದ್ರಿ. ಆದರೆ ಇವಾಗ ರೇಷನ್ ಮತ್ತು ರೇಷನ್ ಹಣದ ಜೊತೆಗೆ ಪ್ರೋಟೀನ್ ಯುಕ್ತ ಆಹಾರದ ಕಿಟ್ಟನ್ನು ಸಹ ನೀವು ಪಡ್ಕೊಳ್ತಾ ಇದ್ದೀರಾ. ಅದರ ಜೊತೆಗೆ ನಾಲ್ಕು ಸಾವಿರದ ಐದು ನೂರು ರೂಪಾಯಿ ಹಣವನ್ನು ಕೂಡ ನಿಮ್ಮ ಖಾತೆಗೆ ಜಮಾ ಮಾಡ್ತಾರೆ. ಹೌದು ಫ್ರೆಂಡ್ಸ್, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ ಭರವಸೆ ನೀಡಿತ್ತು. ಆದರೆ ಹತ್ತು ಕೆ ಜಿ ಅಕ್ಕಿಯಲ್ಲಿ ಐದು ಕೆ ಜಿ ಅಕ್ಕಿಯನ್ನು ಮಾತ್ರ ಕೊಡ್ತಾ ಇತ್ತು. ಇನ್ನುಳಿದ ಐದು ಕೆ ಜಿಯ ಅಕ್ಕಿಯ ಬದಲಿಗೆ ಆ ಅಕ್ಕಿಯ ಹಣವನ್ನು ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇತ್ತು. ವಿರೋಧ ಪಕ್ಷದವರ ವಿರೋಧದ ನಂತರವೂ ಕೂಡ ಐದು ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿಗೊಳಿಸುವಲ್ಲಿ ಯಶಸ್ವಿಯಾಗಿದೆ ನಮ್ಮ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರ. ಸೊ ಈ ಐದು ಯೋಜನೆಯಲ್ಲಿ ಶಕ್ತಿ ಯೋಜನೆ ಆಗಿರ್ಬೋದು, ಉಚಿತ ವಿದ್ಯುತ್ ಆಗಿರ್ಬೋದು, ಬಸ್ ಯೋಜನೆ ಆಗಿರ್ಬೋದು, ಅಥವಾ ಎರಡು ಸಾವಿರ ರೂಪಾಯಿ ಯೋಜನೆ ಆಗಿರ್ಬೋದು. ಈಗ ಅದರ ಜೊತೆಗೆ ಪ್ರೋಟೀನ್ ಯುಕ್ತ ಕಿಟ್ಟನ್ನು ಕೂಡ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದು. ರೇಷನ್ನು ಕೊಡಬೇಕು, ಅದರ ಜೊತೆಗೆ ನಾಲ್ಕು ಸಾವಿರದ ಐದು ನೂರು ರೂಪಾಯಿ ಹಣವನ್ನು ಕೂಡ ಕೊಡಬೇಕು ಅಂತ ಡಿಸೈಡ್ ಮಾಡಿದೆ. ಇದರ ಜೊತೆಗೇ ಹೊಸದಾಗಿ ಒಂದು ಕಿಟ್ಟನ್ನು ಸಹ ಕೊಡಬೇಕು ಅಂತ ನಿರ್ಧರಿಸಿದೆ. ಸೊ ಆ ಕಿಟ್ಟಲ್ಲಿ ಏನಿರುತ್ತೆ ಅಂತ ಕೇಳೋದಾದರೆ, ಇದು ಪೌಷ್ಟಿಕಾಂಶ ಭರಿತ ಸಿರಿಧಾನ್ಯವನ್ನು ಹೊಂದಿರುವಂತಹ ಕಿಟ್ ಆಗಿರುತ್ತೆ. ಸೊ ಜನವರಿ ಹದಿನಾಲ್ಕರಂದು ಅಂದರೆ ಸಂಕ್ರಾಂತಿ ಹಬ್ಬದ ದಿನ ಆಗಿರುತ್ತೆ. ಹಬ್ಬದ ದಿನವೇ ಈ ಯೋಜನೆಯ ಉಪಯೋಗ ಪಡೆದುಕೊಳ್ಳಿ ಅಂತ ಸಂಕ್ರಾಂತಿ ಹಬ್ಬದ ದಿನ ಈ ಯೋಜನೆಯ ಮೊದಲ ಹೆಜ್ಜೆ ಆಗಿರುತ್ತೆ.
ಸೊ ರೇಷನ್ ಜೊತೆಗೆ ಈ ಸಿರಿಧಾನ್ಯ ಭರಿತ
ಕಿಟ್ಟನ್ನು ಸಹ ಕೊಡ್ತಾ ಇದ್ದು ಎಲ್ಲರಿಗೂ ಉಪಯೋಗ ಆಗಲಿ, ಹಾಗೆ ನಾಲ್ಕು ಸಾವಿರ ರೂಪಾಯಿ ಕೂಡ ನಿಮ್ಮ ಖಾತೆಗೆ ಜಮಾ ಆಗಲಿ ಅಂತ ಸರ್ಕಾರ ಈ ಹೊಸದಾಗಿ ನಿರ್ಧಾರವನ್ನ ಕೈಗೊಂಡಿರುವಂತದ್ದು.
ರಾಜ್ಯ
ಆದರೆ ಪ್ರತಿಯೊಬ್ಬರು ಕಾಯ್ತಾ ಇದ್ರು, ಇಷ್ಟು ದಿನ ಉಚಿತ ಅಕ್ಕಿ ಹಣ ಮಾತ್ರ ಕೊಡ್ತಾ ಇದ್ದಾರೆ. ಉಚಿತ ಅಕ್ಕಿ ಹಣದ ಜೊತೆಗೆ ತಿಂಗಳಿಗೊಮ್ಮೆ ರೇಷನ್ ಏನು ಕೊಡ್ತಾ ಇದ್ರಲ್ಲ, ಅದರ ಹಣ, ರೇಷನ್ನ ಹಣ ಐದು ಕೆ ಜಿಯ ಹಣ ನಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ತಾ ಇಲ್ಲ ಅಂತ ಒಂದು ತಿಂಗಳು ಕೊಟ್ಟರೆ ಇನ್ನೊಂದು ತಿಂಗಳು ಕೊಡಲ್ಲ, ಅದ್ರ ತಿಂಗಳು ಕೊಟ್ಟರೆ ಅದರ ಮುಂದಿನ ತಿಂಗಳು ಕೊಡೋದೇ ಇಲ್ಲ.
ಈ
ಈ ಸರ್ತಿ ಬಂಪರ್ ಕೊಡುಗೆ ಅಂತಾನೆ ಹೇಳ್ಬೋದು. ಸೊ ಎಲ್ಲರೂ ಕೂಡ ಈ ಯೋಜನೆ ಉಪಯೋಗನ ಪಡ್ಕೊಳ್ಳಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಕೊನೆಯಲ್ಲೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Bye.